ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಸುರಪುರದ ಹೊಸ ಶಾಸಕರಿಗೆ ಬಂತು ಮೊದಲ ಮನವಿ. Anganwadi ಕಾರ್ಯಕರ್ತೆಯರಿಂದ ಅಹವಾಲು ಸಲ್ಲಿಕೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ನಮ್ಮ ಮಹಿಳೆಯರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ ಧಿಕ್ಕಾರ. ಏತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಹೌದು ವೀಕ್ಷಕರೇ, ಸುರಪುರ ಕ್ಷೇತ್ರದ ನೂತನ ಶಾಸಕರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಕೂಡಲೇ ರಾಜ venugopal nayak ಕ್ಷೇತ್ರದ ಜನರ ಅಹವಾಲಿಗೆ ಧ್ವನಿಯಾಗಿದ್ದಾರೆ. ಸುರಪುರದಲ್ಲಿ Anganwadi ಕಾರ್ಯಕರ್ತೆಯರು ಶಾಸಕರ ವತಿಯಿಂದ ಸರ್ಕಾರದ ಗಮನಕ್ಕೆ ತರುವಂತೆ ಮನವಿ ಮಾಡಿದ್ದಾರೆ. ಅಷ್ಟಕ್ಕೂ ಅವರು ಯಾವ ಸಮಸ್ಯೆ ಬಗ್ಗೆ ಮನವಿ ಮಾಡಿದ್ದಾರೆ ಅಂತೀರಾ? ಆ ಬಗ್ಗೆ Anganwadi ಕಾರ್ಯಕರ್ತೆಯರು ಹೇಳಿದ್ದೇನು ನೋಡಿ.
L K G U K ಜಿಯನ್ನು ಪೂರ್ವ ಪ್ರಾಥಮಿಕ ಶಾಲೆಗಳಲ್ಲಿ ಆರಂಭಿಸ್ಬೇಕಂತ ಹೇಳಿ ಒಂದು ಆದೇಶ ಆದ್ರಿ. ಇದರಿಂದ ನಾವೆಲ್ಲರೂ ಇಷ್ಟು ಜನ ಏನ್ ಕುಂತೀವಲ್ರಿ, ಇಷ್ಟೆಲ್ಲ ಜನರು ನಾವು ಬೀದಿ ಬರ್ಬೇಕಾಗತ್ತೆ. ಯಾಕಪ್ಪ ಅಂತಂತಂದ್ರೆ ಅಲ್ಲಿ ನಾಲ್ಕರಿಂದ ಆರು ವರ್ಷದ ಮಕ್ಕಳನ್ನ ಅವ್ರು ತಗೋತಾ ಇದ್ದಾರೆ. ನಮ್ಮ ಕೇಂದ್ರಕ್ಕೆ ಬರ್ಬೇಕಂತ ಮಕ್ಕಳು ಮೂರು ವರ್ಷದಿಂದ ಆರು ವರ್ಷ ಎಲ್ಲಾ ಮಕ್ಕಳು ಅಲ್ಲಿ ಹೋಗ್ತಾ ಇದ್ದಾವೆ. ಆ ಇಂಥ ಸಂದರ್ಭದಲ್ಲಿ ಇವು ಒಂದು ಹೊಸ ಆದೇಶವನ್ನು ಮಾಡಿದೆ ಅಲ್ರಿ ಸರ್ಕಾರಕ್ಕೆ, ಈ ಒಂದು ಆದೇಶವನ್ನು ನಾವು ಧಿಕ್ಕರಿಸ್ತೀವಿ. ಮತ್ತು ಅದೇ ರೀತಿಯಾಗಿ L K G U K G ನಮ್ಮ Anganwadi ಕೇಂದ್ರಗಳಲ್ಲಿ ಆರಂಭಿಸಬೇಕು. ನಮ್ಮ ಈ ಕಾರ್ಯಕರ್ತರಿಗೆ ಅವ್ರು ಏನ್ ಮಾಡ್ಬೇಕು, ತರಬೇತಿಯನ್ನು ನೀಡಿ ಆ ಒಂದು L K G U K ಜಿಯನ್ನು ಆರಂಭಿಸುವ ಒಂದು ಜ ಆದೇಶವನ್ನು ನಮ್ಮ ಕೇಂದ್ರದಲ್ಲೇ ಮಾಡ್ಬೇಕಂತ ಹೇಳಿ ಒಂದು ಸರ್ಕಾರಕ್ಕೆ ಒಂದು ಕಿವಿ ಮಾತನ್ನ ಹೇಳ್ತಾ ಇದ್ದೀವಿ. ಇ ಸಿ ಸಿ ಒಂದು ಹೊಸ ಆದೇಶ ಹಿಂಪಡೆಯವರೆಗೆ ನಾವು ಬಿಡುವುದಿಲ್ಲ. ಎಲ್ಲಿವರೆಗೆ ಬಿಡುವುದಿಲ್ಲ ಅಂತಂತಂದ್ರೆ ಈ L K G U K G ನಮ್ಮ ಕೇಂದ್ರದಲ್ಲೇ ಆರಂಭ ಆಗ್ಬೇಕು.
ಹೌದು, ಸರ್ಕಾರ ಹೊಸದಾಗಿ ಜಾರಿಗೆ ತರುತ್ತಿರೋ ನಿಯಮ ಬೇಡ ಅಂತಿದ್ದಾರೆ ರಾಜ್ಯದ ಕಾರ್ಯನಿರತ Anganwadi ಕಾರ್ಯಕರ್ತೆಯರು. ಪ್ರಾಥಮಿಕ ಶಾಲೆಗಳಲ್ಲಿ ಯುಕೆಜಿ ಎಲ್ಕೆಜಿ ಆರಂಭಿಸುವ ಕುರಿತು ಸರ್ಕಾರ ಯೋಚಿಸುತ್ತಿದೆ. ಆದರೆ ಈ ವಿಷಯದಲ್ಲಿ ಯಾವುದೇ ಹೊಸ ನಿಯಮ ತರದಂತೆ ಕರ್ನಾಟಕ ರಾಜ್ಯ Anganwadi ನೌಕರರ ಸಂಘ ಮನವಿ ಸಲ್ಲಿಸಿದೆ. ಅದರಲ್ಲೂ ಸುರಪುರದ ತಾಲೂಕು ಸಮಿತಿ ಶಾಸಕರಿಗೆ ಮನವಿ ಪತ್ರ ಸಲ್ಲಿಸಲು ಆಗಮಿಸಿತ್ತು. ಈ ವೇಳೆ ತಾಲೂಕು Anganwadi ನೌಕರ ಸಂಘದ ಅಧ್ಯಕ್ಷೆ ಬಸಮ್ಮ ಬಿರಾದರ್, ಕಾರ್ಯದರ್ಶಿ ಖಜಾಂಚಿ ನಸೀಮಾ, ಗೌರವಾಧ್ಯಕ್ಷರು ರಾಧಾಬಾಯಿ, ಸಹ ಕಾರ್ಯದರ್ಶಿ ಪರ್ವೀನ್ ಶರ್ಕಿ ಮೊಹಲ್ ಉಪಸ್ಥಿತರಿದ್ದರು.
ನಾವು ಏನೇ ಒಂದು ಪಡಿಬೇಕಾದ್ರೂ ಹೋರಾಟ ಮಾಡೇ ಪಡಿಬೇಕಾದ್ರೆ ಸರ್ಕಾರ ಯಾಕೆ ಬೇಕು ನಮಗೆ? ನಾವು ಇದು ಇದು ನಿನ್ನೆ ಮಾಡಿ ಮೊನ್ನೆ ಗುಲ್ಬರ್ಗ ಮಾಡಿದ ಹೋರಾಟ, ಈಗ ಇವತ್ತೇ ಮಾಡಿದ ಹೋರಾಟ, ನಾಳೆಗೆ ಅತಿರಿ ಮಾಡ್ತೀವಿ. ಇಲ್ಲಿನೂ ಮಣಿಲಿಲ್ಲ ಅಂದ್ರೆ ನಾವು ಒಂದು ತಿಂಗಳವರೆಗೆ ಆದ್ರೂ ನಾವು ಇದನ್ನು ನಾವು ಸರ್ಕಾರಕ್ಕೆ ಶಿಕ್ಷೆ ಕೊಡ್ತೀವಿ. ನಾವು ಬೆಂಗಳೂರದಾಗ ಹೋರಾಟ ಮಾಡ್ತೀವಿ. ಒಂದು ತಿಂಗಳಾದರೂ ಎದ್ದು ಬರಂಗಿಲ್ಲ. ಇದು ನಾವು ಅರೆಸ್ಟ್ ಆದ್ರೂ ನಾವು ಮಾಡಕ್ಕೆ ತಯಾರಿದೀವಿ. ಸರ್ಕಾರ ಇದಕ್ಕೆ ಒಪ್ಕೋಬೇಕು. ಒಂದ್ ವೇಳೆ ಒಪ್ಕೊಳಿಕ್ಕಂದ್ರೆ ನಾವು ಏನು ಶಿಕ್ಷೆ ತಗೋತೀವಿ ಅಲ್ಲೇ ಎಣ್ಣೆ ಕುಡ್ಸಾಯ್ತಿ. ನಮ್ಮ ಪರಿಸ್ಥಿತಿ ಹಂಗಾವು. ಯಾಕಂದ್ರೆ ನಮ್ಮ ಮನೆಯೊಳಗೆ ಯಾರು ಗಂಡ್ಮಕ್ಳಿಲ್ಲ ತಂದಾಕೋರು. ಈಗ ನಾವು ಬೀದಿಗೆ ಬಿದ್ದಾಗ ಹೊಲ ಕುರುಪಿ ಹಿಡಿಬೇಕು ಹೆಂಗೆ ಗೊತ್ತಿಲ್ಲ ನಮ್ಮ ಪರಿಸ್ಥಿತಿ. ಅಂತ ತ್ರಾಸ ನಮಗದ. ಸರ್ಕಾರ ಇದಕ್ಕೆ ಎಚ್ಚೆತ್ಕೋಬೇಕು. ನಾವು ಕೇಂದ್ರ ಸರ್ಕಾರಕ್ಕೆ ಹೇಳ್ತೀವಿ. ನಾವು ಎಷ್ಟೇ ಬಾರಿ ಹೇಳಿದ್ರು ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ನಮಗೆ ಸ್ಪಂದನೆ ಕೊಟ್ಟಿಲ್ಲ. ನಾವು ಕಲ್ಸೋದು ಶಿಕ್ಷೆ ಏನಂದ್ರೆ ನಾವು ಇಲ್ಲಿನೂ ಮಾಡಿಲಿಕ್ಕೆ ಬೆಂಗಳೂರು ದೆಹಲಿಗೆ ಹೋಗ್ಲಾಕು ತಯಾರದೀವಿ. ನಾವು ಇದ್ರ ಸಲ ಪ್ರಾಣ ಕೊಡೋಕ್ಕಾದ್ರೂ ತಯಾರಿದೀವಿ ರೀ ಸರ. ಇದಕ್ಕೆ ಅವರು ಹಿಂದೆ ತಗೋಬೇಕು. ತಗೊಳ್ಳಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡಕ್ಕೆ ನಾವು ತಯಾರಿದೀವಿ.
ಒಂದು ವೇಳೆ ಸರ್ಕಾರ ಪ್ರಾಥಮಿಕ ಶಾಲೆಗಳಲ್ಲಿ ಎಲ್ಕೆಜಿ ಯುಕೆಜಿ ಆರಂಭಿಸಿದ್ರೆ ತಮಗೆ ಯಾವುದೇ ಕೆಲಸ ಇಲ್ಲದಂತಾಗುತ್ತದೆ. ಹೀಗಾಗಿ ಜನಪರ ಕಾಳಜಿಯುಳ್ಳ ಸರ್ಕಾರ ಅಂತಹ ಹೊಸ ಯೋಜನೆ ಜಾರಿಗೆ ತರಬಾರ್ದೆಂದು ಶಾಸಕರ ಕಚೇರಿ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ರು. ಹಾಗೆ ತಾಲೂಕು ಆಡಳಿತದ ಮೂಲಕ ಸರ್ಕಾರದ ಗಮನಕ್ಕೆ ತರುವಂತೆ ಒತ್ತಾಯಿಸಿದ್ರು. ಒಟ್ನಲ್ಲಿ ಸರ್ಕಾರದ ಗಮನಕ್ಕೆ ಮನವಿ ಪತ್ರ ತಲುಪಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವ ರೀತಿ ತೀರ್ಮಾನ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಬೇಕು ನ್ಯಾಯ ಸಿಗುವ ತನಕ ಬಿಡುವಾಗಿಲ್ಲ.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.